ಬೆಂಗಳೂರಿನಲ್ಲಿ ರಾತ್ರಿ ಆಗಿರುವಂತಹ ಮಳೆಯ ವಿಚಾರವಾಗಿ DCM DK Shivakumar ಮಾತನಾಡಿದ್ದಾರೆ. ಮಳೆ ಬರಲಿ, ಸೊ ಇರುವಂತಹ ಯಾವ ಕೆರೆಗಳು ಕೂಡ ತುಂಬಿಲ್ಲ, ಹಾಗಾಗಿ ಮಳೆ ಬರಲಿ ಇರಪ್ಪ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಬೆಂಗಳೂರಲ್ಲಿ ಮಳೆ ಬರಬೇಕು, ಅಂತರ್ಜಲ ಹೆಚ್ಚಾಗಬೇಕು, ಅಪಾರ್ಟ್ಮೆಂಟಲ್ಲಿ ನೀರು ನುಗ್ಗಿದ್ರೆ ಅದನ್ನು ಸರಿ ಮಾಡೋಣ ಅಂತ DCM DK Shivakumar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನಕಪುರ, ತುಮಕೂರು, ಕೋಲಾರ ಸುತ್ತಮುತ್ತಲು ಮಳೆ ಆಗಬೇಕು, ಈ ಬಾರಿ ಕಡಿಮೆ ಆಗಿದೆ, ಹಾಗಾಗಿ ಮಳೆ ಬರಬೇಕು ಅಂತೇಳಿ, ಅಂದರೆ ಇನ್ನೂ ಮಳೆ ಬೇಕು ಅನ್ನುವಂಥ ಆಶಾಭಾವನೆಯನ್ನು ಇಲ್ಲಿ DCM DK Shivakumar ವ್ಯಕ್ತಪಡಿಸಿರುವಂಥದ್ದು. ಸೊ ನಿನ್ನೆ ಮಳೆ ಆಗತ್ತೆ, ಮಧ್ಯರಾತ್ರಿಯಿಂದ ಬೆಳಗಿನ ತನಕ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಬಂದರೆ ಒಳ್ಳೆಯದು, ಏನು ಸಮಸ್ಯೆ ಇಲ್ಲ. ಸಹಜವಾಗಿ ಮಳೆ ಬಂದರೆ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಮಳೆ ಬರಬೇಕು, ಸೊ ಇರುವಂಥ ಕೆರೆಗಳು ಇದಾವೆ ಅದೆಲ್ಲವೂ ಕೂಡ ತುಂಬಬೇಕು ಅಂಥೇಳಿ. ಸೊ ಬೆಂಗಳೂರಿನಲ್ಲಿ ಮಳೆ ಬರಬೇಕು, ಜೊತೆಗೆ ಅಂತರ್ಜಲ ಹೆಚ್ಚಾಗಬೇಕು ಅಂತ ನಿನ್ನೆ ಆಗಿರುವಂಥ ಮಳೆಯ ವಿಚಾರವಾಗಿ DCM DK Shivakumar ಮಾತನಾಡಿದರು. ನೋಡಿ, ಮಳೆ ಆಗಿದೆ ಬೆಂಗಳೂರಿನಲ್ಲಿ. DCM DK Shivakumar ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದರೆ ಈ ಕನಕಪುರ, ಚಿಕ್ಕಬಳ್ಳಾಪುರ ಇಲ್ಲಿ ಸುತ್ತಮುತ್ತಲೂ ಮಳೆ ಆಗಿಲ್ಲ ಇದುವರೆಗೂ. ಕರಾವಳಿ ಭಾಗದಲ್ಲಿ ಮಳೆ ಆಗ್ತಾ ಇದೆ, ಈ ಕಡೆ ಮಲೆನಾಡು ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಬೆಂಗಳೂರು ಆವಾಗ ಆವಾಗ ಮಳೆ ಆಗ್ತಾ ಇದೆ. ಬಟ್ ಬೆಂಗಳೂರಿನ ಸುತ್ತಮುತ್ತಲು ಬರುತ್ತಲ್ಲ, ಈ ಕನಕಪುರ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ಈ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ. ಹಾಗಾಗಿ ಮಳೆ ಬರಬೇಕು, ಮಳೆ ಬಂದರೆ ಏನು ಸಮಸ್ಯೆ ಆಗೋದಿಲ್ಲ. ಬಂದರೂ ಕೆಲವೊಂದಿಷ್ಟು ಕಡೆ ಸಮಸ್ಯೆ ಇರುತ್ತೆ, ಅದನ್ನು ಸರಿ ಮಾಡೋಣ ಅಂಥೇಳಿ. ಅಂದರೆ ಇನ್ನೂ ಮಳೆ ಬೇಕು ಅಂತ DCM DK Shivakumar ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇನ್ನು 2ರಿಂದ 3 ದಿನಗಳ ಕಾಲ ಇದೇ ರೀತಿಯ ಮಳೆ ಇದೆ ಅನ್ನುವಂಥ ಹವಾಮಾನ ಇಲಾಖೆಯಿಂದ ಸಿಗ್ತಾ ಇರುವಂಥ ಮಾಹಿತಿ. ಹಾಗಾಗಿ ಇರುವಂಥ ಕೆರೆಗಳು ಭರ್ತಿಯಾಗುವಂಥ ಸಾಧ್ಯತೆ ಇದೆ, ಅಂತರ್ಜಲ ಮಟ್ಟ ಹೆಚ್ಚಾಗಬೇಕು ಅನ್ನುವಂಥ ಆಶಾಭಾವನೆಯನ್ನು DCM DK Shivakumar ವ್ಯಕ್ತಪಡಿಸಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.